ಇದು ಜಾತಿ ಗಣತಿ ವರದಿಯಲ್ಲ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ವರದಿ. ಈ ಜಾತಿ ಗಣತಿ ವರದಿಗೆ ಯಾರದ್ದು ವಿರೋಧವಿಲ್ಲ. ಈಗ ವರದಿ ಸ್ವೀಕಾರ ಮಾಡ್ತೀವಿ ಅಂತ ಸಚಿವ ಶಿವರಾಜ್ ತಂಗಡಗಿ ಹೇಳಿದ್ದಾರೆ. ಇದು ಜಾತಿ ಗಣತಿ ವರದಿಯಲ್ಲ ಇದು, ಹಾಗಾಗಿ ಇದಕ್ಕೆ ಯಾವುದೇ ವಿರೋಧ ಕೂಡ ಇಲ್ಲ. ಜಾತಿ ಗಣತಿ ವರದಿಗೆ ಯಾರದ್ದು ವಿರೋಧ ಇಲ್ಲ, ನಾವು ಇದನ್ನ ಸ್ವೀಕಾರ ಮಾಡ್ತೀವಿ. ಅದರಲ್ಲಿ ಏನ್ ಮಾಹಿತಿ ಇದೆಯೋ ಇನ್ನೂ ಕೂಡ ಗೊತ್ತಿಲ್ಲ, ವರದಿಯನ್ನು ಯಾರೂ ನೋಡಿಲ್ಲ, ಈಗ ಸಲ್ಲಿಕೆಯಾಗ್ತಾ ಇದೆ, ಹೀಗಾಗಿ ಅಸಮಾಧಾನದ ಪ್ರಶ್ನೆನೇ ಇಲ್ಲ ಅಂತ ಶಿವರಾಜ್ ತಂಗಡಗಿ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯಿಸಿದ್ದಾರೆ.
ಜಾತಿ ವರದಿ ಅಲ್ಲ ಅದು, ಜಾತಿ ಜನಗಣತಿನೂ ಅಲ್ಲ ಅದು. ಅದು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸಮೀಕ್ಷೆ ಅಂತಾನೆ ಆದೇಶ ಕೊಟ್ಟಿದ್ದು. ಅದನ್ನೇ ಈಗ ನಾವು ತಗೊಂಡ ಮೇಲೆ ಗೊತ್ತಾಗುತ್ತೆ ಏನಿದೆ ಎಂತಿದೆ ಅಂತ ಹೇಳ್ತೀವಿ. ವರದಿನ ಬಂದಿಲ್ಲ, ವರದಿನ ನೋಡಿಲ್ಲ. ಇವತ್ತು ವರದಿ ತಗೊಂತಾ ಇದ್ದೀವಿ. ಯಾರಿಗೆ ಅಸಮಾಧಾನ ಪ್ರಶ್ನೆನೇ ಇಲ್ಲ ಸರ್. ಈಗ ಯಾರು ಓದಿದ್ದಾರೆ ಅದನ್ನು? ಅಲ್ಲಲ್ಲ, ಯಾರು ಓದೇ ಇಲ್ಲ, ಅದ್ರ ಬಗ್ಗೆ ಚರ್ಚೆನೇ ಆಗಿಲ್ಲ. ಈ ತಗೊಂತಿದ್ದೀವಿ, ತಗೊಂಡ ಮೇಲೆ ಅದ್ರ ಬಗ್ಗೆ ಮಾತಾಡ್ತೀವಿ. ಜಾತಿ ವರದಿ ಅಲ್ಲ ಅದು, ಜಾತಿ ಜನಗಣತಿನೂ ಅಲ್ಲ ಅದು. ಅದು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸಮೀಕ್ಷೆ.